ಏನು ಇವತ್ತು ಪ್ರಜಾ ವಿಮೋಚನಾ ಚಳವಳಿ ಹೊಸಕೋಟೆ ತಾಲೂಕಿಗೆ ವ್ಯಾಪ್ತಿಗೆ ಬರ್ತಕ್ಕಂಥ ನಡವತ್ತಿ ಗ್ರಾಮದಲ್ಲಿ ಇವತ್ತು 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಈ ಗ್ರಾಮಸ್ಥರೆಲ್ಲರೂ ಸೇರಿ ಪ್ರಜಾ ವಿಮೋಚನಾ ಚಳವಳಿಯ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಭೀಮ ಸ್ವಾಗತವನ್ನು ಕೋರ್ತೇನೆ. ಬಹುಶಃ ಪ್ರಜಾ ವಿಮೋಚನಾ ಚಳವಳಿ ಎಲ್ಲ ಜಿಲ್ಲಾ ತಾಲೂಕುಗಳಲ್ಲಿ ಕೂಡ ಶಾಖೆಗಳನ್ನು ವಿಸ್ತರಣೆ ಮಾಡೋದ್ರ ಮೂಲಕ ಈ ಹೊಸಕೋಟೆಯಲ್ಲಿ ಕೂಡ ಇವತ್ತು ಏನು ಶಾಖೆ ಉದ್ಘಾಟನೆ ಆಗಿದೆ. ಅನೇಕ ಗ್ರಾಮಗಳಿಗೆ ನಮ್ಮ ಪ್ರಜಾ ವಿಮೋಚನಾ ಚಳವಳಿಯ ಶಾಖೆಗಳನ್ನು ವಿಸ್ತರಣೆ ಮಾಡ್ತಕ್ಕಂಥ ಎಲ್ಲ ಕೆಲಸವನ್ನು ಇಲ್ಲಿನ ಜನತೆಗೆ ಇದೆ. ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಈ ಶಾಖೆಗಳನ್ನು ವಿಸ್ತರಣೆ ಮಾಡೋದ್ರ ಮೂಲಕ ಇಲ್ಲಿನ ಸಮಸ್ಯೆಗಳಾದ ಮೂಲಭೂತ ಸಮಸ್ಯೆಗಳಾದ ವಿಶೇಷವಾಗಿ ನಿವೇಶನಗಳು, ಕುಡಿಯೋ ನೀರು, ವಿದ್ಯಾಭ್ಯಾಸ, ಇತರೆ ಅನೇಕ ಸಮಸ್ಯೆಗಳ ಪೂರಕವಾಗಿ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡೋದ್ರ ಮೂಲಕ ಪ್ರಜಾ ವಿಮೋಚನಾ ಚಳವಳಿ ಈ ಜನತೆಗೆ ಜಾತಿರಹಿತ ವರ್ಗ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಜನಾಂಗದ ಜಾತಿಯವರಿಗೆ ಸ್ಪಂದನೆ ಮಾಡಿ ಪ್ರಜಾ ವಿಮೋಚನಾ ಚಳವಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಯಲ್ಲಿ ನಾವು ಕೊಂಡೊಯ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಇಡೀ ಭಾರತ ದೇಶದಲ್ಲೇ ಹೊಸ ವರ್ಷ ಅಂತ ಒಂದು ವರ್ಗ ಏನು IT BT ವರ್ಗ ರಾತ್ರಿ ಕುಣಿದು ಕುಪ್ಪಳಿಸಿದ್ದಾರೆ. ಬಹುಶಃ ಬೆಂಗಳೂರು ಒಂದರಲ್ಲೇ 1500 ಕೋಟಿಯಾಗಿದೆ. ಬೆಂಗಳೂರು ಒಂದರಲ್ಲೇ ಒಂದು ಭಾಗ ಆದರೆ ಇನ್ನು ಮಧ್ಯಭಾಗದಲ್ಲಿರ್ತಕ್ಕಂಥ ಜನರು ಇವತ್ತು ಕೂಲಿಗಳನ್ನ ಮಾಡ್ತಕ್ಕಂಥ ಒಂದು ಭಾಗ ಆದರೆ, ಇನ್ನು ವಿಶೇಷವಾಗಿ ಚಳುವಳಿಗಾರರು ಇಡೀ ಭಾರತ ದೇಶದಲ್ಲಿ ಚಳುವಳಿಗಾರರು ಇವತ್ತು ಏನು ಅಖಂಡ ಏನು ಇವತ್ತು 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಇವತ್ತು ಇಡೀ ದೇಶಾದ್ಯಂತ ಮಹಾರಾಷ್ಟ್ರದಲ್ಲಿ ಲಕ್ಷಾಂತರ ಜನರು ಸೇರಿ ಇವತ್ತು ಹೋರಾಟಗಾರರು ಆಚರಣೆ ಮಾಡ್ತಕ್ಕಂಥದ್ದು ಒಂದು ಭಾಗ. ಹಂಗಾಗಿ ಇವತ್ತು ವಿಶೇಷವಾಗಿ ಶೋಷಿತ ಸಮುದಾಯಗಳ ಮಹಿಳೆಯರು, ವಿದ್ಯಾರ್ಥಿಗಳು, ಯುವಕರು ಎಲ್ಲರೂ ಕೂಡ ಭಾಳ ಗಂಭೀರವಾಗಿ ಏನು ಭೀಮಾ ಕೋರೆಗಾಂವ್ ವಿಚಾರವನ್ನು ತಿಳ್ಕೊಳ್ಳೋದ್ರ ಮೂಲಕ ನಮ್ಮ ನಡವಳಿಕೆಗಳನ್ನು ಬದಲಾವಣೆ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ಕುಟುಂಬಗಳ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿ, ಆ ನಿಟ್ಟಿನಲ್ಲಿ ಎಲ್ಲರೂ ಆಲೋಚನೆಗಳನ್ನು ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಇವತ್ತು ಏನು ಈ ಜನತೆಗೆ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ನಾನು ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ದೇವರಾಜ್ ಕೆ ಅಂತೇಳಿ ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು. ಏನು ಈ ದಿನ ಈ ನಾಡಿನ ಸಮಸ್ತ ಜನತೆಗೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಹಾಗೂ ವಿಶೇಷವಾಗಿ ದಲಿತ ಸಮುದಾಯಕ್ಕೆ ನನ್ನ ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವನ ಈ ನಡವತಿ ಗ್ರಾಮದ ಮುಖಾಂತರ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಬಹುಶಃ ಮುಂದಿನ ದಿನಗಳಲ್ಲಿ ಸಂವಿಧಾನದ ಅಡಿನಲ್ಲಿ ಪ್ರಜಾ ವಿಮೋಚನೆ ಚಳವಳಿ ನಡವತ್ತಿ ಗ್ರಾಮದ ಏನು ನಮ್ಮ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಏನು ನಮ್ಮ ಹಿಂದೆ ನಮ್ಮನ್ನು ಫಾಲೋ ಮಾಡಿ ಬಂದಿದ್ದಾರೆ, ಅವರಿಗೆ ಯಾವುದೇ ಯಾವುದೇ ಸಮಸ್ಯೆ ಇರಲಿ, ಕಂದಾಯ ಇರ್ಬೋದು, ವಿಶೇಷವಾಗಿ ನೀರಿನ ಸಮಸ್ಯೆ ಇರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ನಿವೇಶನಗಳ ಸಮಸ್ಯೆ ಇರ್ಬೋದು, ಆ ಸಮಸ್ಯೆಗಳ ಪೂರಕವಾಗಿ ನಾವು ಅವರಿಗೆ ನಮ್ಮ ಚಳುವಳಿ ಮುಖಾಂತರ ಅವರಿಗೆ ಬಗೆಹರಿಸ್ಕೊಡುವಂಥ ಕೆಲಸ ನಾವು ಪ್ರಜಾ ವಿಮೋಚನೆ ಚಳುವಳಿ ವತಿಯಿಂದ ಮಾಡ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಏನು ಈ ದಿನ ವಿಶೇಷ ಅಂದರೆ 1818ರಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವಿಚಾರನ ಎಲ್ಲೋ ಒಂದು ಕಡೆ ಈ ದೇಶದಲ್ಲಿ ಯಾರೂ ಕೂಡ ಗೊತ್ತಿರಲಿಲ್ಲ ಈ ವಿಚಾರ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಪರಿಣಿತರು ವಿದ್ಯಾಭ್ಯಾಸದಲ್ಲಿ. ಹಾಗಾಗಿ ಅವರು ಲಂಡನ್ನಲ್ಲಿ ಒಂದು ಲೈಬ್ರರಿನಲ್ಲಿ ಓದುವಂಥ ಸಮಯದಲ್ಲಿ ರಾತ್ರಿ ಅವರಿಗೆ ಆ ಒಂದು ಬ್ರಿಟಿಷರು ಏನು ಸೇವ್ ಮಾಡಿರ್ತಾರೆ ಆ ಬುಕ್ಕನ್ನು ಓದ್ಬಿಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಆಗ ಅವ್ರಿಗೆ ಗೊತ್ತಾಗುತ್ತೆ, ಓ ನನ್ನ ಜನ ಮಹಾರ್ ಜನ ಈ ಥರ ಇದ್ದರು ಮಹಾರಾಷ್ಟ್ರದಲ್ಲಿ, ಅವರು ಕೇವಲ 500 ಜನ 30,000 ಸೈನಿಕರನ್ನ ಸದೆ ಬಡ್ದಂತಹ ದಿನ ಅಂತೇಳಿ ಅವ್ರಿಗೆ ತನ್ನ ಮಹಾರ್ ಸಮುದಾಯದ ಬಗ್ಗೆ ಅತ್ಯಂತ ಸಂತೋಷಭರಿತವಾಗಿ ಅವರು ಬಂದು ಎಲ್ಲೇ ಇದ್ದರೂ ಜನವರಿ 1ಕ್ಕೆ ಅವರು ಹೊಸ ವರ್ಷಕ್ಕೆ ಬಂದು ಅಲ್ಲಿ ನಮನ ಆ ಸ್ಮಾರಕಕ್ಕೆ ನಮನ ಸಲ್ಲಿಸೋಂಥ ಕೆಲಸ ಮಾಡ್ತಾರೆ. ಹಾಗಾಗಿ ನಾವೆಲ್ಲ ಇವತ್ತು ಹೆಮ್ಮೆ ಪಡುವಂಥ ದಿನ ಹಾಗೂ ವಿಶೇಷವಾಗಿ ದಲಿತ ಸಮುದಾಯಕ್ಕೆ ಇದು ಭೀಮಾ ಕೋರೆ ವಿಜಯೋತ್ಸವ ಅಂತೇಳಿ ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಸಬಾ ಹೋಬಳಿ ನಡವತ್ತಿ ಗ್ರಾಮದ ನಮ್ಮ PUC ಪದಾಧಿಕಾರಿಗಳ ಸಮ್ಮುಖದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ವಿಭಾಗೀಯ ಸಮಿತಿ ಅಧ್ಯಕ್ಷರು SK Madesh ಅಂತೇಳಿ. ಈ ಸುದಿನ 207ನೇ ಭೀಮಾ ಕೊರೆಗಾಂವ್ ವಿಜಯೋತ್ಸವವನ್ನು ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಭಾಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕಂತೇಳಿ ತಿಳಿಸಿದಂಥ ಸಂದರ್ಭದಲ್ಲಿ ನಡವತ್ತಿ ಗ್ರಾಮದ ನಮ್ಮ ರಾಜಪ್ಪನವರು, ಗೋವಿಂದ ಸ್ವಾಮಿ, ಮುನಿರಾಜು ಮತ್ತು ಅವರು ಬಳಗದವರೆಲ್ಲ ಸೇರಿ ನಮ್ಮ ಊರಿನಲ್ಲಿ ಇವತ್ತು ಗ್ರಾಮ ಶಾಖೆ ನೀವು ಮಾಡಬೇಕು, ಈ ಒಂದು ವಿಜಯೋತ್ಸವದ ಸ್ಮರಣೀಯವಾಗಿ ಮಾಡಬೇಕಂತ ಹೇಳಿದ್ರು. ಅದೇ ರೀತಿ ಅವರು ಇವತ್ತು ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಪ್ರಜಾವಿಮೋಚನಾ ಚಳುವಳಿ ವತಿಯಿಂದ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪ ಸಾಹೇಬರು ಹಾಗೂ ಆದೂರು ದೇವರಾಜವರು ಹಾಗೂ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಅವರಿಗೆ ಶುಭಾಶಯಗಳನ್ನು ಕೋರ್ತೇನೆ.